ನಮಸ್ತೆ ಫ್ರೆಂಡ್ಸ್, ಸಂಜೆಯ ಶುಭ ದಿನಗಳು. ನಾನು ನಿಮ್ಮ ಪ್ರೀತಿಯ ಮಹೇಶ್ ಕೊಮ್ಮೇರಹಳ್ಳಿ. ನೀವು ನೋಡ್ತಾ ಇರ್ಬೋದು, ನಾಳೆ ನಡೀತಾ ಇರುವಂತಹ ಸಾತ್ನೂರು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಬಸವಪ್ಪ ಇದು. ಇದೇನಪ್ಪ ಅಂತಂದರೆ, ಇಲ್ಲಿಂದ ಸಾತ್ನೂರಿಂದ ಬಂದು ಬೆಟ್ಟಕ್ಕೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಜರುಗಲಿರುವ ದಿನಾಂಕ 5/2/2025ರಂದು ಬೆಳಿಗ್ಗೆ 10:44ರಿಂದ ಬ್ರಹ್ಮ ರಥೋತ್ಸವ ಜರುಗಲಿದೆ. ಹಾಗೆ ಸುಮಾರು 4 ವರ್ಷದಿಂದ ಭಾರಿ ದನಗಳ ಜಾತ್ರೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ತಮ್ಮ ಕೈಲಾದ ಎಲ್ಪನ್ನು ದೇವಸ್ಥಾನದ ಟ್ರಸ್ಟ್ಗೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಈಗ ದೇವಸ್ಥಾನದ ಬ್ರಹ್ಮ ರಥೋತ್ಸವ. ಅದಂತ ದೇವಸ್ಥಾನ ಗೋಪುರದಿಂದ ಈಚೆ ತೆಗೆದು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಎಲ್ಲ ಡೆಕೋರೇಷನ್ನು, ಫ್ಲವರ್ ಎಲ್ಲನೇ ರೆಡಿ ಮಾಡೋಕ್ಕೆ ಈಚೆ ನಿಲ್ಲಿಸಿದ್ದಾರೆ ಇದನ್ನ. ಹಾಗೂ ನೀವು ನೋಡ್ತಾ ಇರ್ಬೋದು, ದನಗಳು ಯಾವುದ್ಯಾವುದೋ ಊರಿಂದ ಬಂದು ಪಾಪ ಅಷ್ಟು ದೂರದಿಂದ ಬಂದು ಇದಕ್ಕೆ ಸಕ್ಸಸ್ ಆಗೋಕ್ಕೆ ಒಂದು ಕಾರಣ ಆಗಿದ್ದಾರೆ. ಹಾಗೂ ದೇಸಿ ತಳಿಗಳು ಹಾಗೂ ಭಾರಿ ದನಗಳು ಇದರಲ್ಲಿ ನಡೀತಾ ಐತೆ. ಇದರಲ್ಲಿ ಪ್ರೈಸ್ ಕೂಡ ಕೊಡ್ತಾ ಇದ್ದಾರೆ. ಮೊದಲನೇ ಪ್ರೈಸ್ ಬಂದು 1 ಲಕ್ಷ ಐತೆ. ಹಾಗೆ ಎರಡನೇ ಪ್ರೈಸು 75,000, ಮೂರನೇ ಪ್ರೈಸ್ ಬಂದು 50,000 ಕೊಡ್ತಾಯಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ದನಗಳು ಸಾಕಿದ್ದಾರೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಹಾಗೆ ದನಗಳ ಸಂಖ್ಯೆ ಹೆಚ್ಚಾಗಬೇಕು. ಏನಪ್ಪ ಅಂದರೆ, ಇಲ್ಲೊಂದು ಇಂಟ್ರೆಸ್ಟಾಗಿ ಟಗರು ನೋಡಿದೆ, ಅದೊಂದು ಸೂಪರಾಗಿತ್ತು. ಅದರ ಬೆಲೆ 30,000 ಹೇಳಿದ್ರು. ಹಾಗೂ ಅಕ್ಕಪಕ್ಕದ ಹಳ್ಳಿಯಿಂದ ಬಂದು ಜನಗಳು ನೋಡ್ತಾ ಇರ್ಬೋದು, ಎಷ್ಟು ದನಗಳನ್ನೇ ಅಲ್ಲಿಂದ ಬಂದು ಇದಕ್ಕೆ ಯಶಸ್ವಿಯಾಗಿ ಪಾತ್ರರಾಗಿದ್ದಾರೆ ಅಂತ ನೋಡ್ಬೋದು. ಹಾಗೂ ದನಗಳು ಕಟ್ಟಾಕೋಕ್ಕೆ ಎಲ್ಲ ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಾರೆ. ಟ್ರಸ್ಟ್ ಅವರು ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ನೋಡ್ಬೋದು ನೀವು, ದನಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿ ನೋಡ್ಕೊಂಡು ಚೆನ್ನಾಗೆ ರೆಡಿ ಮಾಡಿದ್ದಾರೆ ಜಾಗ ಎಲ್ಲನೂ. ನೋಡ್ತಾ ಇರ್ಬೋದು, ದೂರ ದೂರದಿಂದ ಎಲ್ಲ ಬಂದಿರೋರೆಲ್ಲ ಟೆಂಪೋದಲ್ಲಿ ಮತ್ತು ಲಗೇಜ್ ಆಟೋಗಳಲ್ಲಿ ತಗೊಬಂದು ನಿಲ್ಲಿಸಿದ್ದಾರೆ.